Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಮೊದಲಿನಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಇರ್ತಾರೆ, ಪುರೋಹಿತರು ನಡ್ಸ್ಕೊಡ್ತಾ ಇರ್ತಾರೆ. ನಂತರ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಎಲ್ಲರೂ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ ಆ ಹುಡುಗಿಗೆ. ಆಗ ಆ ಹುಡುಗಿ ಫಸ್ಟ್ ತಾಯಿ ಕಾಲಿಗೆ ಹಾಗೆ ಅವರ ಎಲ್ಲರೂ ಮನೇಲಿ ಬಂದಿರೋರು ಎಲ್ಲರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ತಾ ಇರ್ತಾಳೆ. ನೆಕ್ಸ್ಟ್ ಸುನಂದ ಕಾಲಿಗೆ ಆಶೀರ್ವಾದ ತಗೊಳ್ಳೋಕ್ಕೆ ಅಂತ ಬಿದ್ದಾಗ ಸುನಂದ, ಒಳ್ಳೇದಾಗಲಿ, ಇಷ್ಟು ದಿನ ಹುಡುಗಾಟ ಆಡಿದ್ದೆಲ್ಲ ಆಯಿತು, ಇನ್ನು ಮುಂದೆ ತುಂಬ ಗಂಭೀರವಾಗಿರಬೇಕು, ನೀನು ಅಪ್ಪನ ಮನೇಲಿದ್ದಾಗೆ ಇರಬಾರ್ದು ಗಂಡನ ಮನೆಯಲ್ಲಿ, ಗೊತ್ತಾಯ್ತಾ ಅಂತ ಸುನಂದ ಹೇಳಿದಾಗ ಸರಿ ಆಂಟಿ ಅಂತ ಆ ಹುಡುಗಿ ಹೇಳ್ತಾರೆ. ನಂತರ ನೀನು ಕೇಳಿದಾಗೆಲ್ಲ ನೀನು ಕೇಳಿದ್ದೆಲ್ಲ ತಂದು ಕೊಟ್ಟಿದ್ದಾರೆ, ನಾನಂತೂ ನಿರ್ಮಲಂಗೆ 1000 ಸಲ ಹೇಳಿದೆ, ಕೇಳಿದ್ದೆಲ್ಲ ಕೊಡಿಸ್ಬೇಡ್ವೆ, ಹೇಳಿದ್ದು ಕೊಡಿಸ್ಬೇಡ ಅಂತ. ಆದರೆ ಅವಳು ಏನು ಕೇಳ್ತಿದ್ಲು ಅದನ್ನು ಎಲ್ಲ ನೀನು ಕೇಳಿದ್ದೆಲ್ಲ ತಂದು ಕೊಡಿಸ್ತಾಯಿದ್ರು, ಅದೇ ಅಭ್ಯಾಸ ಆಗೋಗಿದೆ, ಇನ್ನು ಮುಂದೆ ಆದರೂ ಅದನ್ನೆಲ್ಲ ಬಿಟ್ಟು ಬದುಕು ಅಂತ ಸುನಂದ ಹೇಳಿದಾಗ ಈ ಕಡೆ ಸುನಂದಕ್ಕ ಏನು ಮಾತಾಡ್ತಾ ಇದೀಯಾ ನೀನು, ಮಗಳಿಗೆ ಎಲ್ಲರೂ ಆಶೀರ್ವಾದ ಸುಮ್ಮನೆ ಆಶೀರ್ವಾದ ಕೊಟ್ಟರು ತಾನೆ, ನೀನೇನು ಹೊಸ್ದಾಗಿ ಹೀಗಿರಬೇಡ ಹಾಗಿರಬೇಡ ಅಂತ ಪುರಾಣ ಓದ್ತಾ ಇದೆಯಾ ಅಂತ ಆ ಹೆಂಗಸು ಹೇಳಿದಾಗ, ಅಯ್ಯೋ ನಾನೇನು ಹೇಳಿದೆ, ನಿನ್ನ ಮಗಳಿಗೆ ಗಂಡನ ಮನೇಲಿ ಚೆನ್ನಾಗಿರು ಅಂತ ಹೇಳಿದೆ ಅಷ್ಟೇ ಅಂತ ಸುನಂದ ಹೇಳ್ತಾಳೆ. ಆಗ ಮೊದಲು ಅದನ್ನು ನಿನ್ನ ಮಗಳಿಗೆ ಹೇಳ್ಕೊಡು, ಊರವ್ರಿಗೆಲ್ಲ ಆಮೇಲೆ ಹೇಳುವಂತೆ, ನಿನ್ನ ತಟ್ಟೆಲಿ ಹೆಗ್ಗಣ ಬಿದ್ದಿದ್ರು ಬೇರೆಯವ್ರ ತಟ್ಟೆಲಿ ನೊಣ ಹುಡುಕ್ತಾ ಇದೆಯಾ ಅಂತ ನಿರ್ಮಲ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು, ಏ ನಿರ್ಮಲ, ನಾನೇನು ನಿನ್ನ ಮಗಳಿಗೆ ಕೆಟ್ಟ ಬುದ್ಧಿ ಹೇಳ್ಕೊಟ್ಟಂಗೆ ಮಾತಾಡ್ತಿದ್ಯಲ್ಲ, ಒಳ್ಳೇದನ್ನು ಹೇಳ್ಕೊಟ್ರೆ ಅಂತ ಸುನಂದ ಹೇಳ್ತಾಳೆ. ಓ ಒಳ್ಳೇದು, ಇವಾಗ ನೆನಪಾಯ್ತಾ ನಿನಗೆ? ನಿನ್ನ ಮಗಳು ಜೀವನ ಹಾಳಾದಾಗ ನಿನ್ನ ನೆನಪಾಗ್ಲಿಲ್ವಾ? ನಿನ್ನ ಮಗಳು ಗಂಡನ ಬಿಟ್ಟು ಕತ್ತಲ್ಲಿ ತಾಳಿ ಇಲ್ಲದೆ ಊರೆಲ್ಲ ಓಡಾಡ್ತಿದ್ದಾಳೆ, ಅದು ಕಾಣಿಸಲ್ವಾ ನಿನಗೆ? ನನ್ನ ಮಗಳಿಗೆ ಹೇಳಕ್ಕೆ ಬಂದ್ಬಿಟ್ಲು ಇಲ್ಲಿ ಅಂತ ಸುನಂದಗೆ ಹೇಳ್ತಾರೆ. ಸುನಂದಗೆ ತುಂಬ ಬೇಜಾರಾಗುತ್ತೆ. ಇನ್ನೊಂದು ಕಡೆ ಭಾಗ್ಯದೆಲ್ಲ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ನಂತರ ನಿರ್ಮಲ, ನಿನ್ನ ಮಗಳು ನನಗೂ ಮಗಳಿದ್ದಂಗೆ ಅಂತ ಸುನಂದ ಹೇಳ್ತಾಳೆ. ಆಗ ನಿರ್ಮಲನ ಮಗಳು, ಅಮ್ಮ ಇವರು ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು, ಯಾಕೆ ಕೋಪ ಮಾಡ್ಕೊತೀಯಾ ಅಂತ ಆ ಹುಡುಗಿ ಹೇಳಿದಾಗ, ಏ ನೀನು ಸುಮ್ಮನಿರೆ, ನಿಂಗೆ ಗೊತ್ತಾಗಲ್ಲ ಅಂತ ನಿರ್ಮಲ ಹೇಳ್ತಾಳೆ. ನಂತರ ಇನ್ನೊಂದು ಹೆಂಗಸು, ಯಾಕೆ ಸುನಂದಕ್ಕ ಎಲ್ಲನೂ ಚೆನ್ನಾಗಿ ಹೋಗ್ತಾ ಇತ್ತಲ್ವಾ, ಸುಮ್ಮನೆ ಯಾಕೆ ಕ್ಯಾತೆ ತೆಗಿಬೇಕಾಗಿತ್ತು ಅಂತ ಆ ಹೆಂಗಸು ಕೇಳ್ತಾಳೆ. ಆಗ ಅಯ್ಯೋ ನಾನೇನು ಮಾಡಿದೆ ಅಂತ ಸುನಂದ ಕೇಳ್ತಾಳೆ. ಅಲ್ಲ, ಆ ಥರ ಎಲ್ಲ ಹೇಳೋದು ಬೇಕಾಗಿತ್ತಾ, ಸುಮ್ಮನೆ ಇದ್ದಿದ್ರೆ ಎಲ್ಲನೂ ಸರೋಗ್ತಿತ್ತು ಅಂತ ಆ ಹೆಂಗಸು ಹೇಳ್ತಾಳೆ. ನಂತರ ಮತ್ತೆ ನಿರ್ಮಲ, ಸುಮ್ಮನೆ ಮಾತಾಡಬೇಕು ಅಂತ ಮಾತಾಡಬಾರ್ದು ಅಲ್ಲ ಸುನಂದಕ್ಕ, ಈಗ ನಾನೊಂದು ಹೇಳಲ್ಲ ನಿನಗೆ, ನಿನ್ನ ಇನ್ನೊಬ್ಳ ಮಗಳು ಗಂಡನ ಬಿಟ್ಟು ಬಂದಿದ್ದು, ಒಬ್ಳು ಮಗಳು ಗಂಡನ ಬಿಟ್ಟು ಬಂದಿದ್ದಾಳೆ, ಇನ್ನೊಬ್ಬ ಮಗಳು ಕತೆ ಏನು, ಅಕ್ಕನೇ ಹೀಗೆ ತಂಗಿ ಹಿಂದೆ ತಂಗಿ ಇನ್ನು ಹೆಂಗೆ ಅಂತ ಯಾರು ಮದುವೆ ಆಗ್ತಾರೆ ಅವಳನ್ನು ಅಂತ ನಿರ್ಮಲ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಭಾಗ್ಯ ಕೋಪ ಬಂದು ಭಾಗ್ಯ ಅಲ್ಲಿ ಬರ್ತಾಳೆ. ಆಗ ನೋಡು ನಿಶಿ, ಮದುವೆ ಆದಮೇಲೆ ನಿನ್ನ ಜೀವನ ತುಂಬಾ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ, ತುಂಬಾ ಖುಷಿಯಾಗಿ ಜೀವನ ಮಾಡು, ಯಾವತ್ತೂ ಹೋಗು ನೀನು ಹೋಗ್ತಿರೋ ಮನೆಯವ್ರ ಪರವಾಗಿಯೇ ಇರು, ಒಂದು ವೇಳೆ ಅಪ್ಪಿತಪ್ಪಿ ನಿನ್ನ ಜೀವನದಲ್ಲಿ ನನ್ನ ಪರಿಸ್ಥಿತಿ ಬಂದರೆ ಇಲ್ಲಿದ್ದಾರಲ್ವಾ ಇವ್ರು ಯಾರ ಮಾತನ್ನು ಕೇಳಬೇಡ, ನಿನ್ಗೆ ಏನು ಬೇಕೋ ಆ ನಿರ್ಧಾರನೇ ತಗೋ ಅಂತ ಭಾಗ್ಯ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಉಳಿದ ಹೆಂಗಸರೆಲ್ಲ ಗುಸುಗುಸು ಪಿಸು ಪಿಸು ಅಂತ ಮಾತಾಡೋಕ್ಕೆ ಶುರು ಮಾಡ್ತಾರೆ.
ಇನ್ನೊಂದು ಕಡೆ ಶ್ರೇಷ್ಠ ತಾಂಡವ್, ನೀನು ಆ ಕನಿಕನ ಬಗ್ಗೆ ಅವಳ ಎಬಿಲಿಟಿ ಬಗ್ಗೆ ಮಾತಾಡೋದಕ್ಕೆ ಹೇಗೆ ರಿಯಾಕ್ಟ್ ಆದ್ಲು ನೋಡು ಅಂತ ಹೇಳಿದಾಗ ಅವಳು ಹೇಗಾದರೂ ರಿಯಾಕ್ಟ್ ಮಾಡಲಿ ಶ್ರೇಷ್ಠ, ಒಟ್ಟಿನಲ್ಲಿ ಕೆಲಸ ಆದರೆ ಸಾಕು ಅಂತ ತಾಂಡವ್ ಹೇಳ್ತಾನೆ. ಆಗ ಆಗುತ್ತೆ ಕಣೋ, ಪಕ್ಕ ಆಗುತ್ತೆ, ಆ ಕನಿಕಾ ಎಲ್ಲನೂ ಈಗೋಗೆ ತಗೊಂಡಿದ್ದಾಳೆ, ಹಾಗಾಗಿ ಕೆಲಸ ಪಕ್ಕ ಆಗುತ್ತೆ, ಹಾಗೆ ಆಗುತ್ತೆ, ಭಾಗ್ಯ ಬಿಸ್ನೆಸ್ ಕತೆ ಮುಗೀತು, ಅವಳು ಏನಾದರೂ ಮಾಡೇ ಮಾಡ್ತಾಳೆ ಅಂತ ಶ್ರೇಷ್ಠ ಹೇಳಿದಾಗ ಮಾಡಬೇಕು, ಭಾಗ್ಯ ಬೀದಿಗೆ ಬೀಳಬೇಕು ಅಂತ ತಾಂಡವ್ ಹೇಳ್ತಾನೆ. ಆಗ ನೋಡ್ತಾ ಇರೋ ತಾಂಡವ್, ಇಷ್ಟರಲ್ಲೇ ಆ ಭಾಗ್ಯ ಬೀದಿಗೆ ಬಿದ್ದೇ ಬೀಳ್ತಾಳೆ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಅಷ್ಟಾದರೆ ಸಾಕು, ನನ್ನ ದೊಡ್ಡ ಪುಡಂಗ್ ಅಂತ ಅಂದ್ಕೊಂಡಿದ್ದಾರಲ್ಲ ನಮ್ಮಪ್ಪ, ಅವರಿಗೆ ಆವಾಗ ಬುದ್ಧಿ ಬರುತ್ತೆ, ಭಾಗ್ಯನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋದು ಅವರಿಗೆ ಅರ್ಥ ಆಗಬೇಕು. ಅದು ಶ್ರೇಷ್ಠ ತಿಂಡಿಗೆ, ಹೌದು ಶ್ರೇಷ್ಠ ತಿಂಡಿಗೇನು ಅಂತ ತಾಂಡವ್ ಕೇಳ್ತಾನೆ. ನಿನಗೋಸ್ಕರ ಒಳ್ಳೆ ರೆಸ್ಟೋರೆಂಟಿಂದ ಒಳ್ಳೆ ಫುಡ್ನೇ ಆರ್ಡರ್ ಮಾಡಿದ್ದೀನಿ, ಇನ್ನೂ ಆಗಲೇ ಸರಿಯಾಗಿ ತಿಂದಿಲ್ವಲ್ಲ ಅದಕ್ಕೆ ಶ್ರೇಷ್ಠ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಮತ್ತೆ ಔಟ್ಸೈಡ್ ಫುಡ್ಡಾ ಅಂತ ತಾಂಡವ್ ಕೇಳ್ತಾನೆ. ಏನು ಗೊತ್ತಾ, ಆ್ಯಕ್ಚುಲಿ ಏನು ಬೇಡ ಬಿಡು, ಯಾಕೋ ಒಂಥರ ಹೊಟ್ಟೆ ನೋವ್ತಾ ಇದೆ, ವಾಮಿಟ್ ಬರ್ತಾ ಇದೆ ಅಂತ ತಾಂಡವ್ ಹೇಳ್ತಾನೆ. ಆಗ ಅದು ನನಗೆ ಗೊತ್ತು ಬೇಬಿ, ಒಳ್ಳೆ ಕಡೆಯಿಂದನೇ ನಿನಗೋಸ್ಕರ ಫುಡ್ ಆರ್ಡರ್ ಮಾಡಿದ್ದೀನಿ, ನೀನು ಏನು ತಲೆ ಕೆಡಿಸ್ಕೊಬೇಡ, ತುಂಬ ಚೆನ್ನಾಗಿರೋ ಫುಡ್ ಬರುತ್ತೆ, ಇನ್ನೇನು ಬಂದೇ ಬಿಡುತ್ತೆ ಅಂತ ಶ್ರೇಷ್ಠ ಹೇಳ್ತಾಳೆ. ಶ್ರೇಷ್ಠಕ್ಕೆ ಫೋನ್ ಬರುತ್ತೆ, ಬಂದೆ ಸರ್, ಇಲ್ಲಿ ಹಿಂಗೆ ಹಂಗೆ ಸ್ಟ್ರೈಟ್ ಬನ್ನಿ, 200 ಮೀಟರ್ ತೊಗೊಂಡು ಆಮೇಲೆ ಲೆಫ್ಟ್ ಬನ್ನಿ, ಅದೇ ಅಪಾರ್ಟ್ಮೆಂಟ್ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ಯಾ ಅಂತ ನಿರ್ಮಲಾ ಕೇಳ್ತಾಳೆ. ಆಗ ನಾನು ಸರಿಯಾಗಿ ಮಾತಾಡ್ತೀನಿ ನಿರ್ಮಲಾ ಅಕ್ಕ, ನಾನೇನಾದರೂ ತಪ್ಪು ಮಾತಾಡ್ತಿದ್ದೀನಿ ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಹೆಣ್ಮಕ್ಳು ಎಲ್ರಿಗೂ ಎಲ್ಲದಕ್ಕೂ ತುಂಬಾ ಹೊಂದ್ಕೊಂಡು ಬದುಕ್ತಾರೆ, ಎಲ್ಲಿವರೆಗೂ ಅಂದರೆ ತನ್ನ ತನಾನೇ ಮರೆಯೋವರೆಗೂ. ಆದರೆ ಅದು ಇವಳ ಜೀವನದಲ್ಲಿ ಆಗೋದು ಬೇಡ, ನಾವು ಮೊದಲು ನಮಗಾಗಿ ಬದುಕೋದನ್ನು ಕಲಿಬೇಕು, ಮಿಕ್ಕಿದ್ದೆಲ್ಲ ಆಮೇಲೆ ಅಂತ ಭಾಗ್ಯ ಹೇಳ್ತಾಳೆ. ಆಗ ಭಾಗ್ಯ, ನಿನ್ನ ಜೀವನ ಹಾಳಾಯಿತು ಅಂತ ಈಗ ನನ್ನ ಮಗಳ ಜೀವನ ಹಾಳು ಮಾಡೋಕ್ಕೆ ಹೊರಟಿದ್ಯಾ ಅಂತ ನಿರ್ಮಲಾ ಹೇಳ್ತಾಳೆ. ಆಗ ನಾನು ತಾಳಿ ತೆಗೆದ್ಮೇಲೆ ಅಥವಾ ನನ್ನ ಗಂಡನಿಂದ ದೂರ ಆದಮೇಲೆ ನನ್ನ ಜೀವನ ಹಾಳಾಗಿದೆ ಅಂತ ನೀವೆಲ್ಲರೂ ಅಂದ್ಕೊಂಡಿದ್ರೆ ಅದು ತಪ್ಪು. ಹಾಗೆ ನೋಡೋಕ್ಕೆ ಹೋದರೆ ನಾನು ಈಗಲೇ ತುಂಬ ನೆಮ್ಮದಿಯಾಗಿರೋದು. ನಿಶಿ, ನಾನು ಹೇಳಿದ್ದೆಲ್ಲ ನೆನಪಲ್ಲಿ ಇಟ್ಕೋ, ನಿನ್ನ ಜೀವನ ತುಂಬ ತುಂಬಾ ಚೆನ್ನಾಗಿರಲಿ, ಒಳ್ಳೇದಾಗಲಿ, ನಡಿಯಮ್ಮ, ನಿರ್ಮಲಕ್ಕ ಏನೇನು ಬೇಕೋ ಎಲ್ಲನೂ ತಯಾರಿದೆ ಅಂತ ಹೇಳ್ಬಿಟ್ಟು ಬ್ಯಾಗ್ ತೊಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಹೊರಗಡೆ ಬಂದ ತಕ್ಷಣ ಭಾಗ್ಯ ನಿಂತ್ಕೊಳ್ಳೆ ಅಲ್ಲಿ, ಅವರ ಹತ್ರ ಎಲ್ಲ ಆ ಥರ ಮಾತಾಡೋದು ಬೇಕಿತ್ತ ನಿನಗೆ? ಅಷ್ಟು ಜನರ ಮುಂದೆ ಗಂಡನ ಬಿಟ್ಟು ನೆಮ್ಮದಿಯಾಗಿ ಚೆನ್ನಾಗಿ ಬದುಕ್ತಿದ್ದೀನಿ ಅಂತ ಹೇಳಿ ಬಂದಿದೆಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಸುನಂದ ಕೇಳ್ತಾಳೆ. ಅಮ್ಮ, ಅಷ್ಟಕ್ಕೂ ನಾನೇನು ಸುಳ್ಳು ಹೇಳಿಲ್ವಲ್ಲ, ಇರೋ ಸತ್ಯನೇ ಹೇಳಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಆಹಾ, ನೀನೇನೋ ಹೇಳ್ಬಿಟ್ಟಿದ್ಯಾ, ಸತ್ಯ ಸುಳ್ಳು ಅಂತ ಆದರೆ ಅದನ್ನು ನಮ್ಮ ಅನುಭವಿಸೋರು ಬೇರೆಯವರು ತಾನೇ ಅಂತ ಸುನಂದ ಹೇಳ್ತಾಳೆ. ಈಗ ನನ್ನಿಂದ ಬೇರೆ ಏನು ಯಾರು ಅನುಭವಿಸ್ತಿದ್ದಾರೆ ಅಂತ ಭಾಗ್ಯ ಕೇಳ್ತಾರೆ. ಆಗ ಯಾಕೆ ಒಳಗಡೆ ಹೇಳಿದ್ದು ಕೇಳಿಸ್ಲಿಲ್ವಾ ನಿನ್ಗೆ, ಅದೆಲ್ಲ ಯಾಕಾಯಿತು ಹೇಳು, ನೀನು ಅಳಿಯಂದ್ರನ್ನ ಬಿಟ್ಟು ದೊಡ್ಡದಾಗಿ ಏನೋ ಸಾಧನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ಅಲ್ವಾ, ಅದಕ್ಕೆ ನಿನ್ನಿಂದ ಏನಾದರೂ ಪೂಜಂಗೆ ಅಂತ ಸುನಂದ ಹೇಳಕ್ಕೆ ಬರುವಾಗ, ಅಯ್ಯೋ ಸಾಕು ನಿಲ್ಸಮ್ಮ, ಎಲ್ಲದಕ್ಕೂ ನಾನೇ ಕಾರಣ ಅನ್ನೋ ರೀತಿ ಮಾತಾಡಬೇಡ, ಪೂಜನ ವಿಷಯದಲ್ಲಿ ಅವ್ರುಗಳು ಹೇಳೋ ಥರ ಏನೂ ಆಗಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ಯಾರು ಹೇಳಿದ್ದು ಆಗಲ್ಲ ಅಂತ ಅವರು ಹೇಳಿದಂಗೆ ಆಗುತ್ತೆ. ಅಕ್ಕ ಗಂಡನ ಬಿಟ್ಟು ತಾಳಿ ಎಲ್ಲ ತೆಗೆದು ಬದುಕ್ತಾ ಇದ್ದಾಳೆ, ಇನ್ನು ತಂಗಿ ಆದವಳು ಇನ್ನೇನು ಮಾಡ್ತಾಳೆ ಅನ್ನೋ ಕೊಂಕನ್ನ ಎಷ್ಟು ಕೇಳಬೇಕೋ ಏನೋ ಅಂತ ಸುನಂದ ಹೇಳ್ತಾರೆ. ಆಗ ಅಮ್ಮ ಆ ಥರ ಎಲ್ಲ ಏನೂ ಆಗಲ್ಲ ಅಮ್ಮ, ಇಷ್ಟು ದಿನ ಪೂಜನ್ ಜವಾಬ್ದಾರಿ ತಗೊಂಡಿರೋ ನನಗೆ ಇನ್ನು ಮುಂದೆ ಕೂಡ ಜವಾಬ್ದಾರಿ ತಗೊಳ್ಳೋಕ್ಕೆ ಬರುತ್ತೆ. ಪೂಜನ್ ಮದುವೆ ವಿಷಯದಲ್ಲಿ ನಾನೇ ಮುಂದೆ ನಿಂತು ಎಲ್ಲ ನಿರ್ಧಾರಗಳನ್ನು ತಗೋತೀನಿ, ಅವಳು ತುಂಬಾ ಚೆನ್ನಾಗಿ ಬದುಕೋ ಥರ ನಾನು ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ಹಾಗಂತ ನನಗೆ ಮಾತು ಕೊಡು ಅಂತ ಸುನಂದ ತನ್ನ ಕೈನ ಮುಂದೆ ನೀಡ್ತಾಳೆ. ಆಗ ಭಾಗ್ಯ ತನ್ನ ಕೈನ ಭಾಗ್ಯನ ಕೈ ಮೇಲೆ ಇಟ್ಟು ನಾನು ಸುನಂದನ ಕೈ ಮೇಲೆ ಇಟ್ಟು ನಾನು ಮಾತು ಕೊಡ್ತಾ ಇದ್ದೀನಿ ಅಮ್ಮ, ಪೂಜನ್ ಮದುವೆ ವಿಷಯದಲ್ಲಿ ಈ ಭಾಗ್ಯನೇ ಎಲ್ಲ ಜವಾಬ್ದಾರಿ ತಗೊಂಡು ನಿರ್ವಹಿಸ್ತಾಳೆ ಸರಿನಾ ಅಂತ ಹೇಳಿದಾಗ ಸುನಂದಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನೊಂದು ಕಡೆ ಸುಂದ್ರಿ ತಿಂತ ಪೂಜಾನ ಜೊತೆಗೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಏನು ಹೇಳ್ತಿದ್ಯಾ ಪೂಜಾದೇವಿ, ಇದು ನಿಜಾನಾ ಅಂತ ಕೇಳಿದಾಗ ಈ ಕಡೆಯಿಂದ ಪೂಜಾ, ಹ್ಞೂ ಸುಂದ್ರಿ, ನನ್ನ ಕಾಲೇಜಲ್ಲಿ ಸೂಪರ್ ಸೀನಿಯರ್ ಕಿಶನ್ ಅಂತ ಅವನೇ ನನಗೆ ಈ ಕೆಲಸ ಕೊಟ್ಟಿರೋದು ಅಂತ ಪೂಜಾ ಹೇಳ್ತಾಳೆ. ಬಾಸ್ ಯಾರು ಅಂತ ಗೊತ್ತಾಗೋದಕ್ಕೆ ಅವನು ಯಾಕೆ ಇಷ್ಟು ನಿನ್ನ ಇಷ್ಟೊಂದು ಕಾಡಿಸ್ದ ಅಂತ ಸುಂದ್ರಿ ಕೇಳ್ತಾಳೆ. ಇನ್ನೇನು ಮಾಡೋಕ್ಕೆ ಬೇರೆ ಏನು ಕೆಲಸ ಇಲ್ಲ ಅಂತ ಇದನ್ನೇ ತಾನೇ ಮಾಡಬೇಕು, ಕಾಲೇಜಲ್ಲೂ ಹೀಗೆ ಏನೋ ತರಲೆ ಕೆಲಸ ಮಾಡಿದ್ದ, ಸರಿಯಾಗಿ ಪಾಠ ಕಲಿಸಿದ್ದೆ ಆವಾಗ ಅವನಿಗೆ ಪೂಜಾ ಹೇಳ್ತಾಳೆ. ಆಗ ಹೌದಾ ಅಂದರೆ ಅವನು ನಿನ್ನ ಜೊತೆ ಸಖತ್ತಾಗಿ ಜಗಳ ಮಾಡ್ತಾನೆ ಅಂತ ಆಯಿತು ಅಂತ ಸುಂದ್ರಿ ಹೇಳ್ತಾಳೆ. ಆಗ ಹ್ಞೂ ಕಣೆ ಸುಂದ್ರಿ, ಅವನಿಗೆ ಜಗಳ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ, ನಾನು ಎಲ್ಲೇ ಹೋದರೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದ್ದ, ಸರಿಯಾಗಿ ಪಾಠ ಕಲಿಸಿದ್ದೆ, ಆಗಲೇ ಪಾಠ ಕಲಿಸಿದ್ದೆ, ಈಗ ಬಿಟ್ಬಿಡ್ತೀನಾ, ಇವಾಗಲೂ ಅಷ್ಟೇ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿಬಿಟ್ಟು ಪೂಜಾ ಹಿಂದೆ ತಿರುಗಿ ನೋಡುವಾಗ ಕಿಶನ್ ಅಲ್ಲೇ ಬಂದು ನಿಂತಿರ್ತಾನೆ. ನಂತರ ಗಾಬರಿಯಿಂದ ಪೂಜಾ ಸುಂದ್ರಿ ಆಮೇಲೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾಳೆ. ಏನೇ ಕೆಲಸ ಮಾಡೋದು ಬಿಟ್ಬಿಟ್ಟು ಫೋನಲ್ಲಿ ಹರಟೆ ಹೊಡಿತಿದೀಯಾ ಅಂತ ಕಿಶನ್ ಕೇಳ್ತಾನೆ. ಕೆಲಸ ಏನೂ ಇರಲಿಲ್ಲ, ಅದಕ್ಕೆ ಫೋನಲ್ಲಿ ಮಾತಾಡ್ತಿದ್ದೆ ಅಂತ ಪೂಜಾ ಹೇಳಿದಾಗ, ಏನೋ ಕೆಲಸ ಇರಲಿಲ್ವಾ, ಯಾರ ಹತ್ರ ಹೇಳ್ತಿದೀಯಾ ಕೆಲಸ ಇಲ್ಲ ಅಂತ ಅಂತ ಕಿಶನ್ ಕೇಳಿದಾಗ, ಇಲ್ಲೊಬ್ಬ ಡಬ್ಬ ಬಾಸ್ ಇದ್ದಾನಲ್ಲ ಕಿಶನ್ ಅಂತ, ಅವನ ಹತ್ರ ಹೇಳ್ತಾ ಇದ್ದೀನಿ ಅಂತ ಪೂಜಾ ಹೇಳ್ತಾಳೆ. ನೋಡು ನೋಡು, ನನಗೆ ಕೋಪ ತರಿಸ್ಬೇಡ, ಸರಿ ಇರಲ್ಲ ಕಿಶನ್ ಬೆರಳು ತೋರಿಸ್ಕೊಂಡು ಹೇಳಿದಾಗ ಆ ಬೆರಳನ್ನು ಸೈಡ್ಗೆ ಇಟ್ಬಿಟ್ಟು ಅಯ್ಯಯ್ಯೋ ನಾನೇ ಕೋಪ ಬರ್ಸ್ತಾ ಇದ್ದೀನಿ ಅಂತ ಪೂಜಾ ಹೇಳ್ತಾಳೆ. ಆಗ ಓ ಕೆಲಸ ಇಲ್ಲ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಲ್ವಾ, ಸರಿ ನಾನು ನಿನಗೆ ಕೆಲಸ ಕೊಡ್ತೀನಿ ಮಾಡು ಅಂತ ಕಿಶನ್ ಹೇಳ್ತಾನೆ. ಪೂಜಾ ಹೇಳಿ ಕಿಶನ್ ಅವರೇ ಅದೇನು ಮಾಡಬೇಕು ಅಂತ ಹೇಳಿ ಅಂತ ಪೂಜಾ ಹೇಳ್ಬಿಟ್ಟಾಗ ಹಿಂಗೆ ಬಾ ದಾರಿಗೆ ಅಂತ ಹೇಳ್ಬಿಟ್ಟು ಕಿಶನ್ ಒಂದು ಚೇರ್ ಮೇಲೆ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು, ಎಲ್ಲಿ ನೀನು ಫೋನ್ ತೆಗಿ, ನಾನು ಹೇಳೋದನ್ನೆಲ್ಲ ಲಿಸ್ಟ್ ಮಾಡಿ ಆರ್ಡರ್ ಮಾಡು ಅಂತ ಕಿಶನ್ ಹೇಳಿದಾಗ, ಅಲ್ಲ ಲಿಸ್ಟ್ ಮಾಡಿನೇ ಆರ್ಡ್ರ್ ಮಾಡಬೇಕಾ, ಹಂಗೆ ಮಾಡಿದ್ರೆ ಆಗಲ್ವಾ ಅಂತ ಹೇಳಿದಾಗ ಕಿಶನ್ ಗುರಾಯಿಸ್ಕೊಂಡು ನೋಡ್ತಾನೆ. ಅಲ್ಲಲ್ಲ ಇನ್ಫಾರ್ಮೇಷನ್ಗೆ ಅಂತ ಇರಲಿ ಅಂತ ಹೇಳಿದೆ, ಸರಿ ಆಯಿತು ಸರಿ ಲಿಸ್ಟ್ ಮಾಡ್ಕೋತೀನಿ ಅಂತ ಮತ್ತೆ ಕಿಶನ್ ಹೇಳ್ತಾನೆ. ನಂತರ ಒಂದು ಲಾರ್ಜ್ ಪಿಜ್ಜಾ, ಒಂದು ಬರ್ಗರ್, ಇನ್ನೊಂದು ಜ್ಯೂಸ್ ಇದನ್ನೆಲ್ಲ ನನಗೆ ಆರ್ಡ್ರ್ ಮಾಡು ಅಂತ ಕಿಶನ್ ಹೇಳ್ತಾನೆ. ಆಗ ಎಲ್ಲ ಅಲ್ಲ, ಎಲ್ಲರೂ ಮಾಡಿ ಜಿಮ್ಗೆ ಕ್ಯಾಲೋರೀಸ್ ಬರ್ನ್ ಮಾಡಬೇಕು ಅಂತ ಇಲ್ಲಿಗೆ ಬರ್ತಾರೆ, ನೀನು ಓನರಾಗಿ ಇದನ್ನೆಲ್ಲ ತಿಂತೀಯಾ ಅಂತ ಪೂಜಾ ಕೇಳಿದಾಗ, ಅದೆಲ್ಲ ನಿಂಗೆ ಬೇಡದಿರೋ ವಿಷಯ, ನಾನು ಹೇಳ್ದಷ್ಟು ಮಾಡು, ನನ್ನ ಬಾಸ್, ನೀನು ಜಸ್ಟ್ ಎಂಪ್ಲಾಯಿ ಅಷ್ಟೇ, ನಾನೇನು ಕೆಲಸ ಹೇಳ್ತೀನೋ ಅದನ್ನು ಮಾಡೋದನ್ನು ಕಲಿ, ಅದನ್ನು ಬಿಟ್ಟು ಪ್ರಶ್ನೆ ಮಾಡೋದೆಲ್ಲ ಇಟ್ಕೋಬೇಡ ಅಂತ ಹೇಳಿಬಿಟ್ಟು ಕಿಶನ್ ಅಲ್ಲಿಂದ ಹೋಗೋಕ್ಕೆ ನೋಡ್ತಾನೆ. ನಂತರ ಮತ್ತೆ ಒಂದು ಚೇರ್ ಮೇಲೆ ಕುತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ನಾನು ನಿನ್ನ ಬಾಸ್ ತಾನೆ ಅಂತ ಕಿಶನ್ ಹೇಳ್ತಾನೆ. ಆಗ ಅದನ್ನು ನೀನೇ ಹೇಳ್ಕೊಂಡು ಎಲ್ಲ ಕಡೆ ಓಡಾಡಬೇಕು ಅಷ್ಟೇ, ನಾನೇನು ಹೇಳ್ತಾ ಇಲ್ಲ ಅಂತ ಪೂಜಾ ಹೇಳಿದಾಗ ಕೋಪ ಮಾಡಿಕೊಂಡು ಕಿಶನ್ ಎದ್ದು ನಿಂತ್ಕೊಂಡು ಪೂಜಾ ಅಂತ ಹೇಳ್ತಾನೆ. ಆಗ ಸಾರಿ ಸಾರಿ ಅದೇನು ಅಂತ ಹೇಳು ಅಂತ ಮತ್ತೆ ಪೂಜಾ ಕೇಳ್ತಾಳೆ. ನೋಡು, ನಿನ್ನ ಬಾಸ್, ನೀನು ನನ್ನನ್ನು ನೋಡಿದಾಗಲ ನಮಸ್ಕಾರ ಅಂತ ಹೇಳೋದನ್ನು ಅಭ್ಯಾಸ ಮಾಡ್ಕೋ, ಕರೆಕ್ಟಾಗಿ ಕೈ ಮುಗಿದು ತಲೆ ಬಾಗ್ಕೊಂಡು ನಮಸ್ಕಾರ ಅಂತ ಹೇಳಬೇಕು ಅಂತ ಹೇಳಿ ಹೇಳ್ತಾನೆ. ಕೈ ಮುಗಿದು ತಲೆ ಬಾಗಿ ನಮಸ್ಕಾರ ಮಾಡಬೇಕು, ನಮಸ್ಕಾರ ಅಂತ ಹೇಳೋದನ್ನು ಕಲ್ತ್ಕೊ ಅಂತ ಹೇಳಿಬಿಟ್ಟು ಕಿಶನ್ ಅಲ್ಲಿಂದ ಹೊರಟೋಗ್ತಾನೆ. ಏನೋ ನೀನು ನೋಡಿದಾಗಲೆಲ್ಲ ತಲೆ ಬಾಗ್ಕೊಂಡು ಕೈ ಮುಕ್ಕೊಂಡು ನಮಸ್ಕಾರ ಅಂತ ಹೇಳಬೇಕಾ, ಕೊಡ್ತೀನಿ ಕಣೋ, ಕೊಡ್ತೀನಿ, ವಾಪಸ್ ಕೊಟ್ಟೆ ಕೊಡ್ತೀನಿ, ನೋಡ್ತಾ ಇರು ಅಂತ ಪೂಜಾ ಒಬ್ಬಳೇ ಹೇಳ್ಕೊತಾ ಇರ್ತಾಳೆ. ಈ ಕಡೆ ತಾಂಡವ್ ಹೊಟ್ಟೆ ನೋವು ಅಂತ ಒದ್ದಾಡ್ತಿರ್ತಾನೆ. ಹಾಗೆ ಆಗ್ತಾ ಇಲ್ಲ, ಯಾವ ತಿಂಡಿ ತಿಂದರೂ ಏನು ಹೊಟ್ಟೆ ನೋವು ಮಾತ್ರ ಕಡಿಮೆ ಆಗ್ತಿಲ್ಲ, ಇದನ್ನು ಹೊಟ್ಟೆ ನೋವನ್ನು ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ತಾಂಡವ್ ಹೇಳಿದಾಗ, ಈ ಫುಡ್ ತಿನ್ನು, ಒಳ್ಳೆ ಹೋಟೆಲಿಂದ ಇದು 100% ಶ್ಯೂರ್ ಆಗಿ ಹೇಳ್ತಾ ಇದ್ದೀನಿ, ಈ ಫುಡ್ ತಿಂದ ತಕ್ಷಣ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತೆ, ನೀನು ಆಗುತ್ತೆ ತಿನ್ನು ಅಂತ ಅನ್ನೋ ಅಂತ ಇನ್ನು ರೆಡ್ ಕಲರಲ್ಲಿ ಇರುತ್ತೆ, ಅದನ್ನು ತಾಂಡವ್ ಪ್ಲೇಟ್ಗೆ ಹಾಕ್ತಾ ಇರ್ತಾಳೆ ಶ್ರೇಷ್ಠ. ನಂತರ ತಾಂಡವ್ ಒಂದು ಸ್ಪೂನ್ ತಿಂದ ತಕ್ಷಣ ಅವನಿಗೆ ಫುಲ್ ವಾಮಿಟ್ ಬಂದು ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ. ತಾಂಡವ್ ನೀರೇನಾದರೂ ಕೊಡ್ಲಾ ಅಂತ ಹೇಳಿದಾಗ, ಬೇಡ ಬೇಡ ಏನು ಬೇಡ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಮತ್ತು ವಾಮಿಟ್ ಬರೋ ಥರ ಆಗ್ತಿದೆ ಅಂತ ತಾಂಡವ್ ಹೇಳಿದಾಗ, ತಾಂಡವ್ ನೀನು ನಿನ್ನೆಯಿಂದ ಏನೂ ತಿಂದಿಲ್ಲ, ವಾಮಿಟಿಂಗ್ ಬೇರೆ ಕಂಟಿನ್ಯೂಸ್ ಆಗೇ ಆಗ್ತಾ ಇದೆ, ಅದಕ್ಕೆ ನೀನು ಸುಸ್ತಾಗ್ತಿದೆ, ಬಾ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವನನ್ನು ಕರ್ಕೊಂಡು ಹೋಗ್ತಾಳೆ ಹಾಸ್ಪಿಟಲ್ಗೆ. ಇನ್ನೊಂದು ಕಡೆ ಕಿಶನ್ ಹೋದಲ್ಲಿ ಬಂದ ಕಡೆ ಎಲ್ಲ ಪೂಜೆ ನಮಸ್ಕಾರ ನಮಸ್ಕಾರ ಅಂತ ಇರಿಟೇಷನ್ ಮಾಡ್ತಿದ್ದಾರೆ. ಈ ಕಡೆ ಕಿಶನ್ ಜೋರಾಗಿ ಕಿರ್ಚ್ಕೊಂಡು ಇರ್ತಾನೆ. ಇನ್ನೊಂದು ಕಡೆ ಧರ್ಮ ಕುಸುಮ ಏನು ಮಾಡ್ತಾ ಇದ್ಯಾ, ತಡ ಆಗ್ತಿದೆ, ಆಮೇಲೆ ಡಾಕ್ಟರ್ ಹೊರಟ್ಬಿಡ್ತಾರೆ ಅಂತ ಹೇಳಿದಾಗ ಬಂದೆ ಬಂದೆ ಅಂತ ಸ್ವಲ್ಪ ಫೈಲ್ನೆಲ್ಲ ತಗೊಂಡು ಕುಸುಮ ಬರ್ತಾಳೆ. ಈ ಟೈಮಲ್ಲಿ ಭಾಗ್ಯ ಬರ್ತಾಳೆ. ಆಗ ಹೋ ಭಾಗ್ಯ ಬಂದ್ಯಾ ಅಮ್ಮ, ನೋಡು ನೋಡು ಊಟದ ಆರ್ಡರ್ಗಳೆಲ್ಲ ಬಂದಿದ್ದಾವೆ, ಸ್ವಲ್ಪ ಬೇಗ ಬೇಗ ಮಾಡು ಅಂತ ಕುಸುಮ ಹೇಳ್ತಾರೆ. ನಂತರ ಧರ್ಮ ಹೋಗ್ಬಿಟ್ಟು ಒಂದು ಲಿಸ್ಟ್ ತಗೊಂಡು ಬಂದು, ಮಗಳೇ ಇನ್ನು ಆರ್ಡರ್ ಬಂದಿದೆ, ಅವ್ರ ಫೋನ್ ನಂಬರ್ ಎಲ್ಲನೂ ಇದರಲ್ಲಿದೆ, ಲಿಸ್ಟ್ನ ತೆಗೆದು ಭಾಗ್ಯನ ಕೈಗೆ ಕೊಡ್ತಾರೆ. ನಂತರ ಕುಸುಮ, ಭಾಗ್ಯ ನಿನ್ನ ಮಾವನವ್ರದ್ದು ಮಾತ್ರೆ ಖಾಲಿಯಾಗಿದೆ, ಹಾಗೆ ಒಂದು ಚೆಕಪ್ ಆಗಬೇಕಿತ್ತು, ಡಾಕ್ಟರ್ ಹತ್ರ ಹೋಗಿ ಬರ್ತೀನಿ ಅಂತ ಕುಸುಮ ಹೇಳಿದಾಗ, ಸರಿ ಅತ್ತೆ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿದಾಗ ಭಾಗ್ಯ ಸುನಂದಕ್ಕ ಯಾಕೆ ಬೇಜಾರಲ್ಲಿದೆ ಇದ್ದಾರೆ ಅಂತ ಧರ್ಮ ಅವರು ಕೇಳ್ತಾರೆ. ಆಗ ಕುಸುಮ, ರೀ ನೀವು ಸುನಂದನ ಏನು ಕೇಳೋಕೆ ಹೋಗ್ಬೇಡ್ರಿ, ನೀವೇನಾದರೂ ಮತ್ತೆ ಕೇಳಿದ್ರೆ ಮತ್ತೆ ಶುರು ಮಾಡ್ತಾರೆ, ನನ್ನ ಮಗಳ ಜೀವನ ಹಾಳಾಗೋಗ್ಬಿಟ್ಟಿದೆ, ಎಲ್ಲ ಹಾಳಾಗೋಯ್ತು ಹಾಗೆ ಹೀಗೆ ಅಂತ, ಅದೇ ನನಗೆ ಅದನ್ನೆಲ್ಲ ಕೇಳೋಷ್ಟು ತಾಳ್ಮೆ, ಕೇಳ್ಕೊಂಡು ಕೂರುವಷ್ಟು ತಾಳ್ಮೆ ಇಲ್ಲ, ನಡೀರಿ ಅಂತ ಹೇಳಿಬಿಟ್ಟು ಧರ್ಮ ಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಅವರಿಬ್ಬರು ಅಲ್ಲಿಂದ ಹೋಗ್ತಾ ಇರುವಾಗ, ಹೋಗಿ ಹೋಗಿ ನಾನು ಏನೇ ಹೇಳಿದ್ರು ನಿಮ್ಗೆ ತಮಾಷೆ ಅನಿಸುತ್ತೆ ಅಲ್ವಾ ಅಂತ ಸುನಂದ ಕೂಗ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಅವರು ಕೇಳಿಸ್ಕೊಂಡಿರೋ ಥರ ಅಲ್ಲಿಂದ ಹೊರಟು ಹೋದರು ಹೋಗ್ತಾರೆ. ಈ ಕಡೆ ಭಾಗ್ಯ, ಅಮ್ಮ ಮತ್ತೆ ಮತ್ತೆ ಅದನ್ನೇ ಶುರು ಮಾಡ್ಕೋಬೇಡ ಅಂತ ಭಾಗ್ಯ ಹೇಳಿದಾಗ, ಹೌದು ಕಣೆ ನಾನು ಹೇಳ್ತಾನೇ ಇರ್ತೀನಿ ಏನಿವಾಗ ಅಂತ ಸುನಂದ ಹೇಳ್ತಾಳೆ. ಆಗ ಅಮ್ಮ ಮತ್ತೆ ಮತ್ತೆ ಇದನ್ನೆಲ್ಲ ಕೇಳ್ತಾ ಕೂರೋಕ್ಕೆ ನನಗೂ ಸಮಯ ಇಲ್ಲ, ಕೆಲಸ ಇದೆ ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಹೋಗೋಕ್ಕೆ ಹೊರಟಾಗ ಭಾಗ್ಯ ಹೋಗು, ಆದರೆ ಬರ್ತಾ ನನಗೊಂದು ಮಾತು ಕೊಟ್ಟಿದ್ಯಲ್ಲ ಅದು ನೆನಪಿರಲಿ, ಪೂಜಾ ಮದುವೆ ಜವಾಬ್ದಾರಿ ನೀನು ತಗೊತೀಯಾ ಅಂತ ನನಗೆ ಮಾತು ಕೊಟ್ಟಿದ್ಯಾ, ನೀನೇನಾದರೂ ಮಾತಿಗೆ ತಪ್ಪಿ ನಡ್ಕೊಂಡ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇಲ್ಲಿಗೆ ಈ ಸಂಚಿಕೆ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರಲ್ಲಿ ನಿಮಗೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.